ಏನೋ ಹಾಸನ ಕಾಂಗ್ರೆಸ್ನಲ್ಲೂ ಕೂಡ ಮತ್ತೆ ಭುಗಿಲೆದ್ದಿದೆ ಮೈತ್ರಿಯ ಬೇಗುದಿ. ಕಾಂಗ್ರೆಸ್ ಸಭೆಯಲ್ಲಿ ಮೋದಿ ಘೋಷಣೆ ಮೊಳಗಿದೆ. ಬಿಜೆಪಿ ಪರ ಮತ್ತು ಮೋದಿ ಪರ ಘೋಷಣೆಗಳನ್ನು ಕೂಗಿದ್ದಾರೆ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಗುಂಪು. ಚನ್ನರಾಯಪಟ್ಟಣ ತಾಲೂಕು ಉದಯಪುರದಲ್ಲಿ ಕಾಂಗ್ರೆಸ್ನ ಸಭೆ ಇಟ್ಕೊಂಡಿದ್ರು. ಈ ಸಭೆಯಲ್ಲಿ ಬಾಗೂರು ಮಂಜೇಗೌಡ ಸೇರಿ ಹಲವರು ಉಪಸ್ಥಿತರಿದ್ರು. HD Revanna ವಿರುದ್ಧ ಸೋತಿದ್ರು ಬಾಗೂರು ಮಂಜೇಗೌಡ. ಖುದ್ದಾಗಿ ಸಿದ್ದರಾಮಯ್ಯ ಅವರೇ ಬಹಳ ಆಸ್ತಿ ವಹಿಸಿ ಬಾಗೂರು ಮಂಜೇಗೌಡರನ್ನ ಕಳಿಸಿದ್ರು ಲಾಸ್ಟ್ ಟೈಮ್ ವಿಧಾನಸಭಾ ಚುನಾವಣೆ ವೇಳೆ ರೇವಣ್ಣ ವಿರುದ್ಧ ಅಲ್ಲಿ ಬಡಿದಾಡಕ್ಕೆ. ಅಂತ ಮಂಜೇಗೌಡ ಕೂಡ ಇವತ್ತಿನ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಆಗ ಒಂದು ಬಣ ಕೈ ನಾಯಕರ ಪರವಾಗಿ ಘೋಷಣೆ ಕೂಗಿದ್ರೆ ಮತ್ತೊಂದು ಬಣ ಮೋದಿ ಪರ ಹಾಗೂ ಬಿಜೆಪಿ ಪರ ಘೋಷಣೆಯನ್ನ ಕೂಗಿದ್ದಾರೆ. ಎಷ್ಟು ಸಮಾಧಾನ ಮಾಡಿದ್ರು ಕೂಡ ಇವರು ಸಿಟ್ಟು ತಣ್ಣಗಾಗಲೇ ಇರಲಿಲ್ಲ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈ ದೋಸ್ತಿಗಳ ಸಭೆಯಲ್ಲಿ ಯಾವ ಸಭೆಯಲ್ಲಿ ಹೋದ್ರೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಇದೇ ಕತೆ ಆಯ್ತಲ್ಲ. ತುಮಕೂರು, ಮೈಸೂರು, ಮಂಡ್ಯ, ಈಗ ಉದಯಪುರ, ಹಾಸನದಲ್ಲೂ ಕೂಡ ಅಷ್ಟೇ ಈ ತರದ ಹಲವಾರು ಇನ್ಸಿಡೆಂಟ್ ಆಲ್ರೆಡಿ ಆಗಿ ಹೋಗಿದೆ. ಇವತ್ತು ಮತ್ತೆ ಆಗಿದೆ ಉದಯಪುರದಲ್ಲಿ ಕಾಂಗ್ರೆಸ್ ಸಭೆಯಲ್ಲಿ ಎರಡೆರಡು ತರ ಘೋಷಣೆ. ಒಂದಷ್ಟು ಜನ ಮೋದಿ ಬಿಜೆಪಿ ಅಂದ್ರೆ ಇನ್ನೊಂದಷ್ಟು ಜನ ಕಾಂಗ್ರೆಸ್ ಪರವಾಗಿ ಮೈತ್ರಿ ಪರವಾಗಿ. ಬಹಳ ಕಷ್ಟ ಆಗ್ತಿದೆಯಲ್ಲ ಇವ್ರ ಕತೆ ಅಂತ ಇಲ್ಲಿ.
ಹೌದು ಅಮರ್ ಪ್ರಸಾದ್, ಹಾಸನ ಜಿಲ್ಲೆ ಮಟ್ಟಕ್ಕಂತೂ ಎಲ್ಲೆಲ್ಲೆಲ್ಲ ಕಾಂಗ್ರೆಸ್ ನಾಯಕರುಗಳು ತಮ್ಮ ಪಕ್ಷದ ಕಾರ್ಯಕರ್ತರ ಸಭೆಯನ್ನ ಕರೀತಿದ್ರೆ ಎಲ್ಲರೂ ಕೂಡ ಎಲ್ಲ ಕಡೆ ಕೂಡ ಒಂದ್ ರೀತಿ ಮುಜುಗರಕ್ಕೀಡಾಗ್ತಕ್ಕಂತ ಸಂದರ್ಭ ನಿರ್ಮಾಣ ಆಗ್ತಾ ಇದೆ. ಹಾಸನ ಜಿಲ್ಲೆ ಬಹುತೇಕ ಎಲ್ಲ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು ಮತ್ತೆ ಮಾಜಿ ಸಚಿವರು, ಮಾಜಿ ಶಾಸಕರ ನೇತೃತ್ವದಲ್ಲಿ ನಡೆದಂತ ಸಭೆಗಳಲ್ಲಿ ಮೋದಿ ಪರವಾಗಿರ್ತಕ್ಕಂಥ ಘೋಷಣೆಗಳು ಕಾಂಗ್ರೆಸ್ ನಾಯಕರುಗಳಿಗೆ ಒಂದ್ ರೀತಿ ಮುಜುಗರವನ್ನು ಉಂಟು ಮಾಡ್ತಾ ಇದೆ. ಇವತ್ತು ಚನ್ನರಾಯಪಟ್ಟಣ ತಾಲೂಕಿನ ಉದಯಪುರದಲ್ಲಿ ನಡೆದಂತ ಸಭೆಯಲ್ಲೂ ಕೂಡ ಇದೇ ಮರುಕಳಿಸಿದೆ. ಸಭೆಯಲ್ಲಿ ಕೆಲವರು ಮೋದಿ ಮೋದಿ ಅಂತೇಳಿ ಘೋಷಣೆ ಕೂಗಿದೆ, ಮತ್ತೆ ಕೆಲವರು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಘೋಷಣೆ ಕೂಗ್ತಾ ಇಡೀ ಸಭೆ ಒಂದ್ ರೀತಿ ಗದ್ದಲ ಗೊಂದಲಕ್ಕೆ ಕಾರಣ ಆಯ್ತು. ಏನು ಮಾಜಿ ಸಚಿವರಾಗಿರ್ತಕ್ಕಂಥ ಬಿ ಶಿವರಾಮ್ ಹಾಗೆ ಹೊಳೆನರಸೀಪುರ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಹಿಂದೆ ಕಾಂಗ್ರೆಸ್ನ ಸ್ಪರ್ಧೆ ಮಾಡಿದಂತ ಬಾಗೂರು ಮಂಜೇಗೌಡ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನ ಕರೆದಿದ್ರು. ಸಭೆ ಆರಂಭದಲ್ಲೇನೆ ಕೆಲವೊಂದು ಕಾರ್ಯಕರ್ತರು ನಾವು ಈ ಮೈತ್ರಿ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡೋದಿಲ್ಲ, ನಾವು ಬಿಜೆಪಿಗೆ ಓಟ್ ಹಾಕ್ತೀವಿ, ನಾವು ಮೋದಿಗೆ ಓಟ್ ಹಾಕ್ತೀವಿ ಅಂತಕ್ಕಂಥ ಘೋಷಣೆ ಕೂಗ್ಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಮತ್ತೆ ಕೆಲವರು ಕಾಂಗ್ರೆಸ್ ಪರವಾಗಿ ಘೋಷಣೆ ಕೂಗ್ಲಿಕ್ಕೆ ಶುರು ಮಾಡಿದಾಗ ಸಭೆಯಲ್ಲಿ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು. ಪ್ರಾರಂಭದಿಂದಲೂ ಕೂಡ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ್ಲಿಂದಲೂ ಕೂಡ ಹಾಸನದಲ್ಲಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಕಾರ್ಯಕರ್ತರು ಮತ್ತು ನಾಯಕರ ನಡುವೆ ಹೊಂದಾಣಿಕೆ ಕಂಡು ಬರ್ತಾ ಇರಲಿಲ್ಲ. ಈಗ ಚುನಾವಣೆ ಬಂದಿದೆ. ಚುನಾವಣೆ ವೇಳೆಯಲ್ಲಿ ನಾಯಕರೆಲ್ಲ ಹೇಗೋ ಒಟ್ಟಾಗಿದ್ದಾರೆ, ಆದ್ರೆ ಕಾರ್ಯಕರ್ತರು ಮಾತ್ರ ಒಂದಾಗ್ಲಿಕ್ಕೆ ಇನ್ನೂ ಕೂಡ ಮನಸ್ಸು ಮಾಡ್ತಾ ಇಲ್ವೇನೋ ಅಂತಕ್ಕಂಥ ಅನುಮಾನ ಸಹಜವಾಗಿ ಮೂಡ್ತದೆ. ಆದ್ರೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ನಾಯಕರುಗಳು ಇದು ಬಿಜೆಪಿ ಕಾರ್ಯಕರ್ತರ ಒಂದು ಕೆಲಸ, ನಮ್ಮ ಸಭೆಗೆ ಕೆಲವೊಬ್ರು ಈಗ ಎ ಮಂಜು ಬಿಜೆಪಿಗೆ ಹೋಗಿರೋದ್ರಿಂದ ಅವರ ಬೆಂಬಲಿಗರು ಕೆಲವರು ಸಭೆಗೆ ಬಂದು ಈ ರೀತಿಯಾಗಿರ್ತಕ್ಕಂಥ ಗೊಂದಲವನ್ನ ನಿರ್ಮಾಣ ಮಾಡ್ತಿದ್ದಾರೆ ಅಂತಕ್ಕಂಥ ಆರೋಪ ಮಾಡಿದ್ರು ಕೂಡ ಅವರೆಲ್ಲರೂ ಕೂಡ ಎ ಮಂಜು ಬೆಂಬಲಿಗರೆಲ್ಲರೂ ಕೂಡ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದವರೇ. ಅವರ ಅಭಿಪ್ರಾಯಗಳೆಲ್ಲವೂ ಕೂಡ ಈಗ ಒಂದ್ ರೀತಿ ಮೋದಿ ಪರವಾಗಿ ಬಿಜೆಪಿ ಪರವಾಗಿ ಇದೆ ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ದೋಸ್ತಿಗೆ ದೋಸ್ತಿ ಆಗ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರ ಮನಸ್ಸು ಇಲ್ವಾ ಅಂತಕ್ಕಂಥದ್ದು ಸಹಜವಾಗಿ ಒಂದ್ ರೀತಿ ಅನುಮಾನಕ್ಕೆ ಕಾರಣ ಆಗ್ತಿರ್ತಕ್ಕಂಥದ್ದು. ಇದು ಪದೇ ಪದೇ ಮರುಕಳಿಸ್ತಿರೋದ್ರಿಂದ ಯಾವ ರೀತಿಯಾಗಿ ಕಾರ್ಯಕರ್ತರು ಮೈತ್ರಿ ಪರವಾಗಿ ಇಲ್ಲಿ ಮತ ಹಾಕ್ತಾರೆ ಮತ್ತೆ ಮೈತ್ರಿ ಪರವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಒಂದಷ್ಟು ಪ್ರಶ್ನಾರ್ಥಕವಾಗಿ ಉಳಿತದೆ. Amar Prasad.
Yes, thank you Manjunath. ಈಗ ನನ್ನ ಜೊತೆಗೆ ಮಾತಾಡೋಕೆ ಕಾಂಗ್ರೆಸ್ ಕಾರ್ಯಕರ್ತ, ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತ ಮಳಲಿ ಶರತ್ ಇದ್ದಾರೆ. ಶರತ್, ಈಗ ಹಾಸನದಲ್ಲಿ ಕಾಂಗ್ರೆಸ್ನ ಸಭೆ ಎಲ್ಲೇ ನಡೆದರೂ ಕೂಡ ಒಂದಲ್ಲ ಒಂದು ಗಲಾಟೆ, ಮೋದಿ ಮೋದಿ ಅಂತ ಕೂಗೋದು, ಬಿಜೆಪಿ ಪರ ಘೋಷಣೆ, ಎರಡೆರಡು ರೀತಿ ಗುಂಪುಗಾರಿಕೆ ನಡೀತಾ ಇದೆಯಲ್ಲ, ಏನ್ ಕತೆ ಅಂತ?
ಸರ್, ಇವಾಗ ನಾನು ದಿವಂಗತ ಪುಟ್ಟಸ್ವಾಮಿಗೌಡರ ಕಾಲದಿಂದ ಪಕ್ಷಕ್ಕೆ ದುಡ್ಕ ಬಂದಿದ್ದೀನಿ.
ಹಾ ಹೇಳಿ.
ನನ್ನ ತಂದೆ ದುಡ್ಕ ಬಂದಿದ್ದಾರೆ ಹೊಳೆ ನರಸೀಪುರದಿಂದ.
ಹಾ
ಇವತ್ತು ಇವರು ಏಕಾಏಕಿ
ಹಾ
ಸ್ಟೇಟ್ ಲೆವೆಲ್ ಅಲ್ಲಿ ಇವರು ಹೊಂದಾಣಿಕೆ ಮಾಡ್ಕೊ ಬರ್ತಾರೆ. ಇಲ್ಲಿ ಹೊಡೆದಾಡ್ಕೊಂಡು ನಾವು ಜೆಡಿಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ, ಕೇಸ್ಗಳು ಹಾಕ್ಸ್ಕೊಂಡಿದೀವಿ.
ಹಾ
ಇದ್ರ ಬಗ್ಗೆ ಯಾರು ಗಮನ ಹರಿಸಲ್ಲ.
ಶರತ್, ಟಿವಿ ವಾಲ್ಯೂಮ್ನ ಆಫ್ ಮಾಡಿ ಶರತ್, ಈಗ ನಿಮ್ಗೆ ಕನ್ಫ್ಯೂಷನ್ ಆಗುತ್ತಿಲ್ಲ ಅಂದ್ರೆ ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಆಡಿಯೋ ಬಂದು. ಟಿವಿ ವಾಲ್ಯೂಮ್ ಆಫ್ ಮಾಡಿಬಿಟ್ಟು ಮಾತಾಡಿ.
ಹಾ, ಸರಿ ಸರಿ. ಹಾ, ಈಗ ನೋಡಿ ಸರ್, ನಾನು ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತಾಗಿ 20 ವರ್ಷದಿಂದ ನಾವು ಜೆಡಿಎಸ್ ವರ್ಸಸ್ ಕಾಂಗ್ರೆಸ್ ಏನು ಜಿದ್ದಾಜಿದ್ದಿ ಇದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ.
ಹೌದೌದೌದು. ಹಾಂ
ಆದ್ರಿಂದ ಇವರು ಏಕಾಏಕಿಯಲ್ಲಿ ಹೊಂದಾಣಿಕೆ ಮಾಡ್ಕೊ ಬಂದ್ರೆ, ಕೊಯಿಲೇಷನ್ ಸರ್ಕಾರ ಮಾಡ್ಕೊ ಬಂತು ಅಂದ್ರೆ ಇವ್ರೇನ್ ಕಾರ್ಯಕರ್ತನ ಕೇಳಿ ಸಭೆ ಮಾಡಿ ಸೇರ್ಕೊ ಮಾಡ್ಕೆ ಬಂದಿದ್ದಾರೆ ಅವರು.
ಹಾಂ, ಈಗ ಏನ್ ಮಾಡ್ತೀರಿ ಮತ್ತೆ ಈಗ ಎಲೆಕ್ಷನ್ ಅಲ್ಲಿ ಈ ಸಲ?
ನೋಡಿ, ನಾವೀಗ ಆಲ್ರೆಡಿ ಬಿಜೆಪಿ ಅವ್ರದ ಶಾಲ್ ಹಾಕೊಂಡು ಇದ್ರಲ್ಲಿ ಮುಚ್ಚುಮರೆ ಏನಿಲ್ಲ. ನಾವು ಬಿಜೆಪಿ ಅವರಿಗೆ ಏ ಮಂದಿಗೆ ಕೆಲಸ ಮಾಡ್ತೀವಿ ಈ ಬಾರಿ
ಎಸ್, thank you.
ಅಭ್ಯರ್ಥಿ.
ಸರಿ, thank you ಶರತ್. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮಾತು ನೋಡ್ತಾ ಇದ್ವಿ ನಾವು. ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಇವ್ರ ನಾಯಕರು ಮೈತ್ರಿ ಮಾಡ್ಕೊಂಡ್ ಕೂಡಲೇ ನಾವು ಮೈತ್ರಿ ಮಾಡ್ಕೊಳ್ಳಲ್ಲ, ನಾವು ಬಡದಾಡ್ಕೊಂಡು ಬಂದವರು, ಈ ಸಲ ಎ ಮಂಜು ಪರ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಒಂದು ತುಮಕೂರಿನ ದೃಶ್ಯ, ಇನ್ನೊಂದು ಮೈಸೂರಿನ ದೃಶ್ಯ, ಮತ್ತೊಂದು ಹಾಸನದ ದೃಶ್ಯ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. KN Rajanna ತುಮಕೂರಿನಲ್ಲಿ ಅವತ್ತು ಮಾತನಾಡಿದ್ರು, ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಳಿಕ ಅವ್ರು ಹೇಳ್ತಾ ಇದ್ರು, ಸಜ್ಜನದ ರಾಜಕಾರಣಿ ಮುದ್ದಾನಮೇಗೌಡರನ್ನ ಸಾಯಿಸಿದ್ದಾರೆ ದೇವೇಗೌಡರು ಅಂತ ಹೇಳಿದ್ರು. ಅಷ್ಟೆಲ್ಲ ಸಿಟ್ಟು ಮಾಡ್ಕೊಂಡ್ರು ಕೂಡ ಲಾಸ್ಟಿಗೆ ರಾಜಣ್ಣ ಅವರು ಪಕ್ಷ ನಮಗೆ ಹಿಂಗಿಂಗ್ ಹೇಳಿದೆ, ಅದನ್ನ ನಾನು ನಿಮಗೆ ಹೇಳ್ತಾ ಇದ್ದೀವಿ, ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡಿ ಅನ್ನೋ ಅರ್ಥದಲ್ಲಿ ಕಾರ್ಯಕರ್ತರಿಗೆ ಹೇಳಿದ್ದಾರೆ ರಾಜಣ್ಣ ಅವರು. ಮೈಸೂರಲ್ಲೂ ಕೂಡ ಜಿ ಟಿ ದೇವೇಗೌಡರಿಗೆ, ವಿಶ್ವನಾಥ್ ಅವರಿಗೆ ಅಲ್ಲಿನ ಸ್ಥಳೀಯ JDS ಕಾರ್ಯಕರ್ತರು ಕ್ಲಾಸ್ ತಗೊಂಡಿದ್ದಾರೆ, ನಾವೇಂಗೆ ನಾವು ಕೆಲಸ ಮಾಡಲ್ಲ ಕಾಂಗ್ರೆಸ್ ಪರ ಅಂತ. ಏತ ಹಾಸನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮೋದಿ ಮೋದಿ ಘೋಷಣೆಯನ್ನು ಕೂಗಿದ್ದಾರೆ, ನಾವು JDS ಪರ ಕೆಲಸ ಮಾಡಲ್ಲ ಅಂತ.